ವರ ವರ ಇವು ಅಷ್ಟು ಒಗ್ದು ಹಾಕಬೇಕು. ಗಂಡಂದು ಬರ್ತಾನ, ಅಡ್ಗೆ ಮಾಡ್ಬೇಕು. ಜಲ್ದಿ ಹಾಕ್ಬಿಡ್ತೀನಿ. ಹಗ್ಗನ್ ಒಂದಿಲ್ಲ ಒಂದೇ ಐತಿ. ರಂಡಿ ಒಬ್ಬಾಕಿ ಎದ್ಲ ಎಲ್ಲ ಜಾಗ ತೊಗೊಂಡ್ಬಿಡ್ತಾಳೆ ಅಕ್ಕಿನೇ, ಮತ್ತೆ ನಂಗೆ ಹಾಕಕ್ಕೆ ಜಾಗ ಇರಂಗಿಲ್ಲ. ಆಕಿ ರಂಡಿ ಎದ್ಲಂದ್ರೆ ಮತ್ತೆ ಹಾಕ್ಬಿಡ್ತಾಳೆ, ನಂಗೆ ಜಾಗ ಇರಂಗಿಲ್ಲ. ಜಲ್ದಿ ಒಗ್ದು ಹಾಕಿ ಅಡ್ಗೆ ಮಾಡಕ್ಕೆ ಹೋಗ್ಬೇಕು. ಮತ್ತೆ ಅಡ್ಗೆ ಒಂದು ಮಾಡೋದೈತಿ. ಆ ರಂಡಿ ಒಂದು ಎದ್ಲಂದ್ರೆ ಆಕಿ ಹಾಕ್ತಾಳೆ, ಮತ್ತು ನನ್ಗೆ ಹಾಕಕ್ಕೆ ಜಾಗ ಇರಂಗಿಲ್ಲ. ಜಲ್ದಿ ಅರ್ಬಿ ಹಾಕಿ ಅಡ್ಗೆ ಮಾಡ್ಬೇಕಿನ್ನ. ಅಡ್ಗೆ ಮಾಡೋದೊಂದು ಉಳ್ದೈತಿ. ಅಡ್ಗೆ ಒಂದು ಮಾಡಿದ್ರೆ ಆಯ್ತು. ಅಷ್ಟು ಮಾಡಿ ಕೂತು ಬಿಡ್ತೀನಿ. ಬಾಂಡೆನೂ ತೊಳೆದಾಗೈತಿ.
ಊಟ ಮಾಡಿಲ್ಲ ಮುನಿ? ಊಟ ಮಾಡಿದೆ? ಏನು ತಿಂದಿ? ಹಾಂ, ತಾರ್ ತಿಂದಿ. ನಾವು ಉಗ್ಯಾನ ಹೋಗಿ ಬರ್ತೀವಿ. ನಿಮ್ಮ ಅಪ್ಪ ಬರೋ ಟೈಮ್ ಆತು. ನೀ ಇಲ್ಲೇ ನಿಂದ್ರ, ಇಲ್ಲೇ ಕುಂಡ್ರ. ಬೆನ್ನತ್ತಿ ಕಾಡಬೇಡ ನಿಮ್ಮ ಅಪ್ಪನ ಗತೆ. ಹಾಂ, ಕುಂಡಿರ್ತಿಲ್ಲ ಇಲ್ಲೇ? ನಿಂಗ ಚಾಕ್ಲೇಟ್ ಕೊಡ್ತೀನಮ್ಮ. ಹ್ಞೂ, ಇಲ್ಲೇ ಕುಂಡ್ರ, ಇಲ್ಲೇ ಕುಂಡ್ರ, ಎಲ್ಲಿ ಹೋಗ್ಬೇಡ. ನಾ ಉಗ್ಯಾನ ಹಾಕೊಂಬರ್ತೇನೆ. ಇಲ್ಲೇ ಕುಂಡ್ರ, ಮತ್ತ ಆ ಕಡೆ ಬರಬೇಡ. ಏನ ಅಪ್ಪ ಬರಂಟಿ ನಾನು ಹೋದ್ರ? ಹಾಂ ಆಯ್ತಾ. ಎಲ್ರ ಆಟ ಆಡಕ್ ಹೋಗ್ಬೇಡ, ಇಲ್ಲೇ ಕುಂಡ್ರ, ಅಳಬೇಡ. ನೀರ್ ಕುಡ್ಬೇಕಾರ ಒಳಗೋಗಿ ನೀರ್ ಕುಡಿ, ಒಳಗ್ ಹೋಗ. ಇಲ್ಲೇ ಕುಂಡ್ರ ತಂಗಿ, ಎಲ್ಲಿ ಹೋಗ್ಬೇಡ. ಏನ ನೀರೇಸೋದ್ರ ಹೋದ್ರ ನಾನು ಏನ ಹೋಗ್ಬರ್ಲೇವಣ್ಣ? ಉಗ್ಯಾನ ಹಾಕೊಂಬರ್ತೀನಿ ಬಡಗ್ನಿ. ಹಾಂ, ಯವ್ವಾ, ಹುಡುಗಿನೊಂದು ಕುಂಡ್ರಸ್ ಬನ್ನಿ. ಇನ್ನು ಉಗ್ಯಾನ ಹಾಕೊಂಡ್ ಬಿಡ ಬೇಡ. ಇನ್ನ ಬಾಂಡೆ ಕಸ ಅದಾವ, ಅಡ್ಗೆ ಮಾಡ್ಬೇಕು. ಒತ್ತೊಂದು ಮುಣಗಾಕ್ ಬತ್ತು. ಯವ್ವಾ, ಸಾಕು ಸಾಕಾಕತ್. ಈ ಮಾಳಕ್ ಬಾಡ್ಗಿ ಒಳಗೆ ಹಿಡ್ದೆ ಹೋಗಿದ್ರು. ಮನಿಗೆ ಬಂದು ಹಂಪ್ ಬರ್ಲಿ, ಒಂದು ನೀರು ಸುಗ್ಗಿರಂಗಿಲ್ಲ ನೋಡಿ. ಈಕೆ ಬೇಕು ಬಂದು ಪಿಸಿರಿ ಎಲ್ಲ ನೀರು ಆಗಿ ಮಾಡಿ ಹೋಗ ಲೌಡಿ. ಹೆಚ್ಚಿನ ಗಂಟು ಬಿದ್ದ ಇತ್ರು ಇದಿ. ನನ್ನ ಗಂಟಗಂತೂ ಏನೂ ತಿಳಿದೇ ಇಲ್ಲ. ತೀರಾ ಬದಮಾಸ್ ಐತೆ, ಆದರೆ ತಿಳಿಯಂಗಿಲ್ಲ ಬಿಡಂಗಿಲ್ಲ. ಒಂದು ಸೀರೆ ಹಿಂಡಾಕ್ಸೋಕೆ ನೀರು ಪಿರಿ ನೋಡಿ.
ಎಲ್ಲ ಮೆಟ್ಟಿ ಮೆಟ್ಟಿ ಹೊಲಸು ಮಾಡ್ಕೊಂಡು ಬಂದಿರ್ತಾನು. ನಂದೊಂದು ಸೀರೆ, ಆ ಹುಡುಗಿನೊಂದು ಯಾವ ಹುಡುಗಿದ್ ಮಾಡಬೇಕು. ಹೋಗೋಣ, ಸಾಕು ಸಾಕಾತ್ ತಗೋರಿ. ಯವ್ವ ಸಾಕು ಸಾಕಾತ್ ನೋಡ್. ಹುಡುಗೊಂದು ಅಲ್ಲೇ ಕೂತೈತಿ, ಏನು ಮಾಡ್ತೈತಿ? ಏ ಯವ್ ನಾವು ಅಲ್ಲಿ ಏನು ಗತಿ ಮಾಡ್ಲಿ? ತಂದಲ್ ತಮ್ಮ ಅಪ್ಪಂದಲ್ಲ ಒಟ್ಟು ಹಾಕ್ಯಾಳ. ಇರಾಕ ನಾ ಕರಿ ಪಿಸ್ರಿವ. ಈಕಿ ಹೆಣ ಚಂದ ಆಗ್ಲಿ, ಯಾವಾಗ್ರ ನಿಗಿರ್ತಾಳೆ, ಮನಿ ಬಿಟ್ಟು ಯಾವಾಗ ಹೋಗ್ಕೊಳ. ಯವ್ವ ಏನು ಗತಿ ಮಾಡ್ಲಿಕ್ಕೆ ಹಡ್ಸುರು ಈಕಿನ ಎಟ್ಟ ಬರ್ಲಿಕ್ಕಿ. ಏನಾರ ಕೇಳಾಕ್ ಬಂದು ತಗೋ, ಈಗಿನ ಒಡ್ಡ ಕಟ್ಗೆ ತಗೋ, ಚೆನ್ನಾಗ ಹೇರ್ತನಿಕ್ಕಿನ ಪಿಸ್ರಿ ಹೊಳ ಹೋಗ್ಕೊಳ. ನನ್ನ ಗಂಡುಗ್ರ ತಿಳಿಯಂಗಿಲ್ಲ ಒಟ್ಟ. ದೊಡ್ಡ ದೋಸ್ತ್ ಮಾಡ ಜಗದಾಗಿಲ್ಲ ದೋಸ್ತ್. ಬರ್ಲಿಕ್ಕಿ ಮಾಡ್ತೇನೆ, ಬರ್ರಿ. ನಮಗೆ ಹೆಚ್ಚಾಗಿರ್ತತಿ. ಚಂತ್ಯಾರ ಮಾಡಿ ಮಾಡಿ ನಮ್ಮ ಖುಷಿನ ತೊಗೊಂಡು ಆಗೋದಿಲ್ಲ ಸುಖಿ ಕೆಲಸ ಮಾಡೋದು. ನೋಡಿದ್ರು ಹಂಪರ್ ಕಾಡ್ತೈತಿ. ಒಟ್ಟು ಬರ್ಲಿಕ್ಕಿ ಹಾಕ್ಲಿಕ್ಕೆ ಮಾಡ್ತಾನೆ, ಬರೀ ಮಾಡ್ತನಕ್ಕೆ. ಒಂದು ಗೀಟ್ರ ಜಾಗ ಬಿಟ್ರೆ ಹೇಳಿ ಬರ್ಲಿಕ್ಕೆ ಮಾಡು. ನಾಲ್ಕು ತಣ್ಣು ನಾಲ್ಕು ಅದಾವು. ಎಟ್ಟು ಮಾಡ್ತಾಳ ಹುಡಿ ಕೇಳಿ. ಯವ್ವ ಯವ್ವ ಇಟ್ಟು ಒಂದು ಬಕೆಟ್ ಅರಿವಿ ಆಗ್ಬೇಕಾದ್ರೆ ರಗಡಾತ. ಅದ್ರ ಪಿಸ್ರಿ ಒಟ್ಟು ತಂದ ಇದಾರಗತ್ತೆ. ಈ ಮನಿ ಬಾಡಿಗೆ ಇನ್ನೊಂದು ಕಟ್ರೆ ಕಟ್ಟವಲ್ಲ, ಚರಿ ಸುದ್ಕೆ ಕಟ್ಟಾಕ ಬಿರಿ ನೀರಿಲ್ಲ ಏನಿಲ್ಲ ಈ ಥರ ಒಟ್ಟ ತಿಳಿದಿಲ್ಲ. ಯವ್ವ ಏ ಯವ್ವ ಈ ಥರ ಹಂಪರ್ಲಿ ಬಕೆಟ್ ಸುದ್ಕೆ ಹೆಂಗತ್ ಮರ್ತಾವ ನೋಡಕ್ಕೆ ಪಿಸ್ರಿ ಚಿಂತ್ಯಾಗ ಮಕ್ಕೊಂಡೆ ಅಮ್ಮ ಬಾ ಮಮ್ ತಿನ್ ಬಾ ಯವ್ವ.
ಅಪ್ಪಿ ಅಲ್ಲಿ ಅರ್ಬಿ ಒಣೆ ಹಾಕಿ ಬಂದಿನ, ಒಣಗ್ಯಾವಿಲ್ ನೋಡ್ಕೊಂಬ ಹೋಗು. ಹಾಂ ನೋಡ್ಕೊಂಬ ಹೋಗು.
ಹ್ಞೂ ಮಮ್ಮಿ. ಅವ್ವ ಅವ್ವ.
ಏನಾತ, ಯಾಕೆ ಹೋದ್ರಾಕತ್ತಿ?
ಹ್ಞೂ.
ಏನಾತ? ನೋಡ್ಕೊಂಬಂದೇನು ಅರ್ಬಿ?
ನಮ್ಮ ಹ್ಞೂ.
ನೋಡ್ಕೊಂಬಂದಿ ಅರ್ಬಿ?
ನಮ್ಮ ಎಲ್ಲ ಒಗ್ದಾರ ಅರ್ಬಿ ಬ್ಯಾರೆ ಹಾಕ್ಯಾರ.
ಎಲ್ಲಿ ನೋಡುಂಬ, ಬ್ಯಾರ್ಯಾರು ಹಾಕ್ಯಾರ ಅರ್ಬಿ?
ಅಲ್ಲಿ. ಹ್ಞೂ.
ಯವ್ವ ರಂಡಿ ಲೌಡಿ ತನ್ನೂ ಅರ್ಬಿ ಹಾಕ್ಯಾರಲ್ಲ. ಒಣಗಿ ತಾಂತ್ರು ಎಲ್ಲ ಬಂದು ಒಣಗಿ ಹಾಕ್ಯ ಲೌಡಿ ಪಿಸ್ರಿ. ನಡಿ ಬಾರೋ. ಎಲ್ಲ ಮಣ್ಣಾಗ್ಯಾವ ಲೌಡಿ ಪಿಸ್ರಿ. ಒಳ್ಳೆ ಬಂದಿಟ್ಟಾಳ ಮನಿ ಬಾಜು ಲೌಡಿ ಅದ್ಗಿ.
ಅಮ್ಮ ಅಮ್ಮ ಮಮ್ ತಿಂದೆ? ಏನೇನು ತಿಂದು? ಏನೇನು ತಿಂದು ಮಮ್ಮ? ಹ್ಞೂ, ಊಟ ತಿಂದಿ? ನಿಮ್ಮ ಅಪ್ಪ ಎಲ್ಲಿ ಹೋಗೈತೆ? ಹೊರಗೆ ಹೋಗ್ಯಾನ? ಕಾಯಿ ತರಕ್ಕೆ ಹೋಗ್ಯಾನ ನಿಂಗೆ? ಕಾಯಿ ತರಕ್ಕೆ ಹೋಗ್ಯಾನ? ಹಾಂ, ಕಾಯಿ ತರಕ್ಕೆ ಹೋಗ್ಯಾನ? ಅಮ್ಮ ಉಪ್ಪ ಕೊಡು ನಂಗೆ. ಈಚೆ ಕಡೆ ಕೊಡು, ಇಲ್ಲಿ ಇಲ್ಲಿ ಕೊಡು, ಇಲ್ಲಿ ಕೊಡು ಅಮ್ಮ. ನಾ ಅರ್ಬಿ ತಕೊಂಬರ್ಲಿ? ಹ್ಞೂ, ನೀ ಇಲ್ಲ ಮಕ್ಕೋ ಇಲ್ಲಿ. ಅಮ್ಮ ಅರ್ಬಿ ತಕೊಂಬರ್ಲಿ ನಾ ಬಂಗಾರ ಗುಂಟಿ. ನೀವು ಅಲ್ಲಿ ಹೋಗ್ಬೇಡ, ಒಳಗದ್ದು ಹೋಗ್ಬೇಡ, ಒಲಿ ಮೇಲೆ ಹಾಲಿಟ್ಟನ. ಏನ ಅಪ್ಪ ಬರ್ತೈತಿ, ನಿಂಗೆ ಚಾಕ್ಲೇಟ್ ಬೇಕಿಲ್ಲ? ಎರಡು ದೊಡ್ಡ ಬೇಕು ಚಾಕ್ಲೇಟ್ ನಿಂಗೆ? ಎರಡು ಬೇಕು? ಎರಡು ಬೇಕು? ಒಂದು ಬೇಕು? ಎರಡು ಬೇಕು? ಎರಡು ತಿತ್ತಿ ಚಾಕ್ಲೇಟ್? ಎಷ್ಟು 10 ಬೇಕಾ? ಇಲ್ಲಿ ಇಲ್ಲಿ ಕೊಂಡು ಎದ್ಕೊಂಡು ಹೇಳ ಹೇಳ. ಹ್ಞೂ, ಇಲ್ಲಿ ನೋಡಿ, ಇಲ್ಲಿ ಮಕ್ಕೋ. ನಾ ಬೋರ್ ತಕ ಇಲ್ಲೇ ಮಕ್ಕೋ. ಮಕ್ಕೋ ತರ ಮಕ್ಕೋ, ಉದ್ ಮಾಡ್ಕಾಲ, ಕಣ್ಮುಚ್ಚು. ನಿಂಗೆ ಬರಾಂಟ ಚಾಕ್ಲೇಟ್ ತರ್ತ ನಾವು ಅರ್ಬಿ ತಕೊಂಬರಾಣ ಚಾಕ್ಲೇಟ್ ತರಕ ಹೋಗೋ ಅಂಗಡಿ. ಕಣ್ಣು ಮುಚ್ಚು ಮಕ್ಕೋ, ಹೊಟ್ಟೆ ಕಣ್ ತೆರಿಬೇಡ. ಏನು ಚೂ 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 ಚೂ. ಯವ್ವ ಅರ್ಬಿ ಒಂದು ತಕೊಂಬಂದ್ರ ಆತು ಗಪ್ಪಿ. ಯವ್ವ ಹೊತ್ರ ಮುಣಗಿತು, ಅಡ್ಗೆ ಮಾಡ್ಬೇಕಿನ್ನ. ಅರಿಬಿ ಒಣಗ್ಯಾವೋ ಇಲ್ಲೋ? ನನ್ನ ಮಗಳು ಒಂದು ಬಂಗಾರ ಗತೈತಿ ವಾ, ಅದ್ರ ಜೋಡಿನ ಹೊತ್ತು ಕಳಿತೈತಿ ಒಟ್ಟ. ಯೋ ಯವ್ ನಾವಲ್ಲೇ ಏನು ಗೊತ್ತ ಮಾಡ್ಲಿ ರಂಡಿ ಪಿಸಿರಿ ಕೌಂಟಿ ಇದ್ರ ಬಾಯಾಗ ನನ್ನ ಚಪ್ಪಲ್ ಹಾಕ್ಲಿ. ಓ ಪಿಸರಿ ಕೌಂಟಿ ಲೌಡಿ ಅಲ್ಲ ಅದ್ರಗಿತ್ತಿ ಎಟ್ರ ಕಾಡಕತ್ತ ಆತನಿ ಹೆಣ ಚಂದ ಆಗ್ಲಿಕ್ಕಿನ ಇಟ್ಟೋತನ ಅರಿಬಿ ಹೋಗೋದು ಹಾಕಿನಿ ಒಟ್ಟು ನನ್ನ ಅರ್ಬಿ ಮಣ್ಣನ ಗಡ್ಡೆ ಒಣ ಈಕಿನ ತಿರುವಾಡಿ ಹೊಡೆದ್ನ ತಿಕೋ ಈಕಿನ ಕೌಂಟಿ ಇದು ಆಗ್ಯಾಳ ಏನಂತಾರ ಊದಿನ ಗಡ್ಡೆಗ ಲೌಡಿ ಅರಿಬಿ ಎಲ್ಲ ಮಣ್ಣಾಗ್ಯಾವ. ಮೊದ್ಲ ನನ್ ಗಂಡ ಸಾಮಾನು ಸುದಿಗೆ ತಂದು ಕುಡಿದ್ರು ಇಕ್ಕಿನ ಯಾವ ಎಟ್ಟು ಹಚ್ಚಿದವ. ಜೀ ಹೊಲಸ್ ಚಿಂಗ್ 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 ಆಗತೈತಿ. ಯವ್ವ.
ಉದ್ದಿನ ಕಡ್ಡಿ ಮಾರಕ್ಕೆ ಅದೇನೋ ಅಂತಾರಲ್ಲ, ಹುಳುಗಡಿಕೆಗೆ ಹುಳ ಬಾಳತ್ತ, ಗೌಡ್ರು ಹೊಲದಾಗ ಗಳೆ ಬಾಳತ್ತ. ಈಕಿ ಲೌಡಿಗೆ ಒಳ ನಾನು ಹಿಂದ ಬೆಣ್ಣಿಗೆ ಬಿದ್ದು ಬೇತಾಗದೆ ಬೆಣ್ಣ ಹತ್ತಾಳ ಲೌಡಿ ಮಗಳು. ಅದ್ರಗಿತ್ತಿ ಸೂಳಿ ಚೀಪ್ ಹೋಗುದ ಮಾಯನ್ಕ ಗೊಪ್ಪಾಗ. ಮತ್ತ ಅದೇನೋ ಅಂತಾರಲ್ಲ, ಸುಡ್ಗಾಡ ಏನ್ರ ಬಿಡಿವ ಹಂಪರ್ಲಿ. ನಾನು ಅರ್ಬಿ ಎಲ್ಲ ಹಂಪ್ ಹರ್ದಾಳ ಎಲ್ಲ. ಅಕ್ಕಿ ನೀಸ್ಗಿ ಮಾಡ್ತೀನಿ ಈಗ ಬರಬ್ಬರಿ. ಸೀರೆ ಒಂದ್ ಸ್ವಲ್ಪ ಅರ್ಧ ಮುರ್ಧ ಒಣಗೈತ್ ಕರೆ, ಒಳಗೆ ಕಾಡಾಕತ್ತಾಳ ಇವ ಇಕ್ಕಿ ಹಂಪ್ ಹರ್ಲಿ. ವಿಕ್ಕಿನ ಹಿಂಗ ಸಟ್ಲ್ ಬಿಟ್ನಿ ತಿಳ್ಕೊ, ಅಕ್ಕಿ ನನ್ನ ಬಿಡಿಸ್ತಾ ಇಲ್ಲಿ ಮಟ್ಟ. ಇವತ್ ಲವ್ ಎಕ್ಕಿರ್ಬೇಕು, ನಾರಿರ್ಬೇಕು. ಏ ಗಂಗಿ, ಏ ಗಂಗಿ, ಏ ಗಂಗಿ,
ಏನ ಸಂಗಿ ಯಾಕದ್ರತ್ತಿ ಹಂಗ?
ಏ ಹ್ಯಾಂಗ ಗೊತ್ತಾತೈತಿ? ನಾ ಅರ್ಬಿ ಹೋಗುದ್ನಾಲೆ ತಿಳಿಯಂಗಿಲ್ಲ ನಿನಗ. ಅಲ್ಲ, ನಾ ಕಷ್ಟಪಟ್ಟು ಅರ್ಬಿ ಹೋಗುದಕ್ಕಿನಿ, ಅತ್ರನ್ನೆಲ್ಲ ತರ ಹೋಗುದಿ. ಇನ್ಕಲ್ ನಾ ಹೋಗಿನಿ ಒಟ್ಟು ಹಗ್ಗಾಲ ಒಂದ್ ಸೀರೆ ತಂದಿ, ಒಂದ್ ಪಡಕಿ ತಂದ ಊರ್ದಿಲ್ಲ ಅನ್ನ ತಿತ್ತಿ ಮತ್ತನ್ ಪುರಿಯಾಗಿರೇ ಏನ್ ಎಗ್ರೆಸ್ತಿತ್ತಿ.
ನೀ ಏನ್ ತಿಂತಿ ಅದೇ ತಿಂತೀನಿ ನಾನು.
ನಾ ದಾಸೆ ತಿಂತೀನಿ.
ನಾ ಇಡ್ಲಿ ತಿಂತೀನಿ.
ಏ ಇಡ್ಲಿ ತಿಂತಿ, ಅದಕ್ಕೆ ಇಡ್ಲಿ ತಿಂದ್ ಕೌಂಡ ಏನಂದ್ರು ಗೋಡೆ ಬಿದ್ದು ಹಲ್ಲು ಎಗಿದಿ.
ಹೇ ಹೌದು, ನೀ ಬಾಳ್ ಇದು ಆಗಿ.
ನೀನು ಮತ್ತ
ಏನ ಅಲ್ಲ, ಮೊದ್ಲು ನೀ ಹಾಕೇನ್ ನಾ ಹಾಕಿನ ಅರ್ಬಿ?
ಅಲ್ಲೆಲ್ಲ ಅವ್ಡಿ ಕೈ ತಿರುವುದು ಬಳಿ ತಿರುವುದು ಮಾಡ್ತೈತಿ ತಗೋ. ನಿನ್ನ ಮತ್ ಕೊಟ್ಟನಂದ್ರ ಮತ್ತೆ ಏನ್ ದಿಮಾಕ ಮಾಡಬೇಡ ಇಳಿದು ಒಂದೊಂದ.
ಏನ ಪಿಸ್ರಿ, ನೀ ಒಬ್ಬಗೆ ಕಷ್ಟಪಟ್ಟು ಹಾಕಿರ್ತಿ, ನಾ ಹಾಕಂಗಿಲ್ಲ ಏನ ಒಗ್ದ.
ಪಿಸಿರಿ ಗಿಸಿರಿ ಅಂದ್ರೆ ತೋ ನೋಡ್ ನೀನು. ನೀನು ಸೊನ್ನೆ ಕಡ್ದ ಪರ್ಸಿಂಗ್ ಹೊಳೆ ಕಾಡ್ಸೀನಿ.
ಏನ್ ಮಾಡ್ತಿ?
ಅಲ್ಲ, ನಿನ್ನ ಚರಿಯನ್ನ ನಿನ್ನ ಗಂಡ ಕಟ್ಟ, ನಿಮ್ಮ ಅಪ್ಪ ಕಟ್ಟಾನ, ಏನ್ ತವ್ರ ಮನೆಗ್ ಬಂದ್ ಕಟ್ಟ್ಯಾ?
ನನ್ನ ಗಂಡ ನಮ್ಮ ಅಪ್ಪನ ಮ್ಯಾಗ ಹೋದಂದ್ರ ನಿನ್ನ.
ಅಲ್ಲ, ಈಗ ಉದ್ದಿನ ಕಡಿದಂಗದಿ ನನ್ನ ಮೈ ಮೇಲೆ ಬರ್ತೀಯ ನೀ?
ನೀ ಏನದಿ?
ಏ ಬರೋ ನಿನ್ ಜಟ್ಟ ಲೌಡಿ ಲೌಡಿ ಪಿಸಿರ್ ರಂಡಿ ಹಾಕಾಗಿತ್ತಿ.
ಏನ
ಬಾ ನಿನ್ನ ಲೌಡಿ ಬಿಸ್ರಿ.
ಅಲ್ಲ, ನೀನ ನನ್ ಜುಪ್ರಿ ಹಿಡ್ದಿಲ್ಲ, ಇವತ್ ನನ್ ಗಂಡ ಬರ್ಲಿನ.
ಲೌಡಿ ಬಾ.